Second place goes to Pavitra. ಯಾರಿದ್ದೀರಿ ಪವಿತ್ರ? Serial number 14. S, ಈಗ ಮೊದಲನೇ ಬಹುಮಾನ 5001 ಬಹುಮಾನವನ್ನ ಪಡೆದುಕೊಂಡಿರ್ತಕ್ಕಂಥ ಅಭ್ಯರ್ಥಿ ಸ್ಪರ್ಧಾಳುಗಳು ಘೋಷಣೆ ಮಾಡೋಣ ಸರ್? ಮಾಡ್ಬೇಕು ಸರ್? ಮಾಡ್ಬೇಕಾ ಸರ್? ಅಲ್ಲ, ನಾನೇ ಘೋಷಣೆ ಮಾಡ್ಕೊಂಡು ನಾನೇ 5,000 ಅಂತ ತಗೊಂಡು ಹೋಗೋಣ ಅಂತ ಬೇಡಲ್ಲ? Okay, yes, Radha, serial number 2 Radha. ಈ ಒಂದು ರಂಗೋಲಿ ಸ್ಪರ್ಧೆಯ 2026ನೇ ಸಾಲಿನ ಸೆಂಟ್ರಲ್ ಚೇಂಬರ್ ಪರವಾಗಿ ಸ್ಪರ್ಧೆಯಲ್ಲಿ, ರಂಗೋಲಿ ಸ್ಪರ್ಧೆಯಲ್ಲಿ ರಾಧಾ ಅನ್ನೋರು ಮೊದಲನೇ ಸ್ಥಾನವನ್ನು ಪಡೆದುಕೊಂಡು 5001 ರೂಗಳನ್ನ ಪಡೆದುಕೊಂಡಿದ್ದಾರೆ. ಮಗುವಿನ ಜೊತೆಯಲ್ಲಿ ಮಗು ನಿದ್ದೆ ಮಾಡ್ತಾ ಇದೆ, ಇಲ್ಲಿ ತೊಂದರೆ ಇಲ್ಲ. ಬರಮ್ಮ, ಬನ್ನಿ.
ನೀವೇ ಹೋಗ್ಬಿಡಿ, ನೀವು ಹೋಗ್ಬಿಡಿ.
ನಮ್ಮ ಅಕ್ಷಯ.